ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯಗಳು. ಇದು ಮೂರನೇ ವಿಡಿಯೋ. ಎಲ್ಲರಿಗೂ ಗೊತ್ತಿರೋಂಗೆ ದಸರಾ ತಯಾರಿ ಅಂತೂ ಅದ್ಭುತವಾಗಿ ಮುನ್ನಡೆಯುತ್ತಿದೆ. ಇದು ನೋಡಿ ನಮ್ಮ ಗೋಡನು. ದಸರಾಗೆ ಬೇಕಾದ ಎಲ್ಲ ಸ್ಟೇಜ್ ಮೆಟೀರಿಯಲ್ ಆಗ್ಬೋದು, ಎಲ್ಲ ವಸ್ತುಗಳು ಇಲ್ಲೇ ಇರುತ್ತೆ. ಅಲ್ಲಿಂದ ಲೋಡ್ ಮಾಡಿಕೊಂಡು ನಾವು ಬಂದಿದ್ದೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ. ಯಾಕಂದರೆ ಇಲ್ಲೊಂದು ಸ್ಟೇಜ್ ಹಾಕಬೇಕಿತ್ತು, ಇವತ್ತು ಫಂಕ್ಷನ್ ಇದೆ ಅಂದ್ಬಿಟ್ಟು ಇಲ್ಲೊಂದು ಸ್ಟೇಜ್ ಹಾಕಬೇಕಿತ್ತು. ಇಲ್ಲೊಂದು ಸ್ಟೇಜ್ ಹಾಕ್ದು ಸ್ಟೇಜ್ ಎಲ್ಲ ರೆಡಿ ಮಾಡಿ ನಾವು ಹೋಗಿದ್ದೆ ಪ್ಯಾಲೇಸ್ ಒಳಗಡೆ. ಪ್ಯಾಲೇಸ್ ಒಳಗಡೆ ಇನ್ನು ಕವರಿಂಗ್ ಸೀಟ್ಗಳು ಹಾಕಬೇಕಿತ್ತು, ಜೊತೆಗೆ ಬ್ಯಾರಿಗೇಟ್ಗಳು ಹಾಕಬೇಕಿತ್ತು. ಪ್ರವಾಸಿಗರಿಗೆ ನಮ್ಮ ಮೈಸೂರು ಅರಮನೆ ನೋಡಲೇಬೇಕಾದ ಪ್ರವಾಸಿ ಸ್ಥಾನ. ಯಾಕೆ ಮಾತು ಹೇಳ್ತಾ ಇದ್ದೀನಂದರೆ, ಅರಮನೆಯ ಕಟ್ಟಡ ಶೈಲಿಗಳು ಮತ್ತು ಇಲ್ಲಿನ ದ್ವಾರಗಳು ಇದನ್ನೆಲ್ಲ ನೋಡೋದಾಗ್ಬೋದು, ಇನ್ನು ಹಳೆ ಕಾಲದ ವಸ್ತುಗಳನ್ನು ನೋಡೋಕ್ಕಾಗ್ಬೋದು, ಇಲ್ಲಿನ ವಿನ್ಯಾಸಗಳನ್ನು ನೋಡೋಕ್ಕಾಗ್ಬೋದು. ತುಂಬ ಕಡೆಯಿಂದ ಪ್ರವಾಸಿಗಳು ಬರ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಹೇಳಬೇಕು ಅಂದರೆ ಕೇರಳ, ತಮಿಳ್ನಾಡು, ಆಂಧ್ರ, ಅದನ್ನು ಮೀರಿದ್ದು ಬೇರೆ ದೇಶಗಳಿಂದ ಇಲ್ಲಿಗೆ ಪ್ರವಾಸಿಗಳು ಬರ್ತಾರೆ. ನಮ್ಮ ಅರಮನೆ ಎಷ್ಟು ಸುಂದರವಾಗಿದೆ ಅಂದರೆ ಅದನ್ನು ಬರೀ ಮಾತಿಂದ ಹೇಳೋಕ್ಕಾಗಲ್ಲ. ಅರಮನೆ ಆವರಣದ ಕೆಲಸಗಳು ಇನ್ನೇನು ಅರ್ಧ ಭಾಗ ಮುಗಿದಿದೆ. ಜೊತೆಗೆ ಕಾರ್ಯಕ್ರಮಗಳು ಹಿಂದಿಂದನೇ ಎಲ್ಲ ಮುಗೀತಾನೂ ಬರ್ತಾ ಇದೆ, ಹೊಸ ಹೊಸ ಕಾರ್ಯಕ್ರಮಗಳು ಶುರುವಾಗ್ತಾನೂ ಇದೆ. ಹ್ಞೂ ಅದನ್ನೆಲ್ಲ ನೋಡ್ಕೋತಾ ಬಂದು ಅಲ್ಲಿಂದ ಮತ್ತೆ ಲೋಡ್ಗೆ ಹೋಗಿ ಲೋಡ್ ಮಾಡಿಕೊಂಡು ಮತ್ತೆ ನಾವು ಬಂದಿದ್ದೆ ಅರಮನೆಗೆ. ಅರಮನೆಗೆ ಆವಾಗಲೇ ಹೇಳ್ದಂಗೆ ನಿಮಗೆ ಆವಾಗಲೇ ಒಂದು ಸ್ವಲ್ಪ ಬ್ಯಾರಿಗೇಟ್ಗಳೆಲ್ಲ ಶಾರ್ಟೇಜ್ ಆಗಿತ್ತು. ಅದನ್ನು ಹಾಕೊಬರೋಕ್ಕೆ ಹೆಬ್ಬಾಳ್ಗೆ ಹೋಗಿ ಹೆಬ್ಬಾಳಿಂದ ಲೋಡ್ ಮಾಡ್ಕೊಬಂದು ಮೂರು ಕಡೆ ಶಾರ್ಟೇಜ್ ಆಗಿತ್ತು. ಮೂರು ಕಡೆ ಮತ್ತೆ ಬ್ಯಾರಿಗೇಟ್ಗಳಿಗೆ ಹಾಕೋದು, ಅಲ್ಲಿಂದ ಬಂದು ಮತ್ತೆ ಲೋಡ್ ಮಾಡೋಕೆ ಹಾಕಿದೆ. ಇವಾಗ ಹಾಕೊಂಡು ಬಂದಿರೋದು ವಿ ಐ ಪಿ ಚೇರ್ ಮತ್ತು ಸ್ಟೀಲ್ ಬ್ಯಾರಿಗೇಟು. ಇದನ್ನೆಲ್ಲ ಹಾಕೊಂಡು ಬಂದು ನಾವು ಹೋಗಿದ್ದೆ ಕೇಕ್ಸು. ನಮ್ಮ ಗಜಪಡೆ ಅಂಬಾರಿ ಹೊತ್ತು ಸಾಗುತ್ತಿರುವ ಕೇಕ್ ಎಲ್ಲರ ಮನಸ್ಸೆಳೆಯುವಂತೆ ಭಾಸವಾಗುತ್ತಿತ್ತು. ತುಂಬ ಸುಂದರವಾಗಿ ಕೇಕ್ಗಳನ್ನ ರೆಡಿ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡಿ. ಎಲ್ಲರಿಗೂ ಧನ್ಯವಾದಗಳು.